ಏ ಬಾಪು, ಇವತ್ತು ಮನೆಯಲ್ಲಿ ರೊಟ್ಟಿ ಮಾಡ್ಬೇಕಂದ್ರೆ ಹಿಟ್ಟಿಲ್ಲ ಬಕ್ರಿ ಮಾಡೋದಕ್ಕೆ. ಹಾಗಾಗಿ ಐದು ಕೆ ಜಿ ಜೋಳನ ತಂದಿದ್ದೀನಿ. ಇವನ್ನ ಸ್ವಚ್ಛ ಮಾಡಿ ಗಿರಣಿಗೆ ಹಾಕಿಸ್ಕೊಂಬರ್ಬೇಕು. ಹಾಕಿಸ್ಕೊಂಬಂದ ನಂತರ ರೊಟ್ಟಿ ಮಾಡಬೇಕು. ಬ ಅಷ್ಟು ಸ್ವಚ್ಛ ಮಾಡಿ ಸ್ವಚ್ಛ ಇದಾವೆ ರೀ. ಒಂದೊಂದು ಕಡ್ಡಿ ಅವೆಲ್ಲ ಇರ್ತಾವಂದ್ರೆ ಅವನ್ನ ತೆಗಿತಾ ಇದ್ದೀನಿ. ಅಷ್ಟು ಜ ಹಾಕ್ಬಿಟ್ಟಿಯಲ್ಲೋ ಮರದಾಗ ಅಪ್ಪು. ಬಾ ಇದು ಹಾ, ನೀ ಸ್ಕೂಲಿಗೆ ಹೋಗ್ಬಿಡು ಬರಪ್ಪ. ಇಲ್ಲಿ ನೋಡಿ ಎಲ್ಲ ನಂಗೆ ಜೋಳ ಬಳ್ಯಾಕ ಹಚ್ಚಿ ಈಗ ಚೆಲ್ಲಿ ಸುಮ್ಮನೆ ನೀನು ಸ್ಕೂಲಿಗೆ ಬಿಡೋಂಗಿಲ್ಲ ನಾನು. ಅಪ್ಪ ಫ್ರಿಜ್ನಾಗ ಏನು ಮಾಡಕತ್ತಿ? ಏ ಇದಕ್ಕೆ ಬರಕತ್ತಿ ಅಲ್ಲೇ ಮುಚ್ಚ ಫ್ರಿಜ್. ಅದು ಏನಪ್ಪ ನಿನಗ ಕಪ್ ಕಪಾಟ ಬಿಟ್ಟೈತೆ ನೋಡ ಅದು ಫ್ರಿಜ್ ಏನದು. ಬಾ ನೀನು ಸುಮ್ಮನೆ ನಾ ಸ್ಕೂಲಿಗೆ ಬಿಟ್ಟು ಬಂದು ಕೆಲಸ ಮಾಡಿದ್ರೆ ನಂದು ಕೆಲಸ ತಿರ್ತೈತಿ. ಪಾಪ ಸಣ್ಣವದಾನ ಹೋಲ್ ಬಿಡ ಅಂತಂದ್ರೆ ಭಾಳ ಮಾಡ್ತಿ ಮನ್ಯಾಗ ಕಿತಾಪತಿ. ಬಾ ಈಗ ಮ ಸ್ಕೂಲಿಗೆ ಬಿಟ್ಟು ಬರಲೇ ಮುಸ್ತಿಲ್ಲ ಈಗ. ಇನ್ನು ಸ್ಕೂಲಿಗೆ ಬಿಟ್ಟು ಬರಕ್ಕೆ ಟೈಮ್. ಸ್ಕೂಲಿಗೆ ಹೋಗ್ಯಾರ. ನೀ ಚಡ್ಡಿ ಎದಕ್ಕೆ ಕಳೆದು ಬಂದೀಗ? ಟಿ ವಿ ನೋಡೋರು ಯಾರು? ನಾ ಟಿ ವಿ ನೋಡೋಕೆ ನಂಗೆ ಪುರ್ಸತ್ತಿಲ್ಲ ಈಗ. ಇಲ್ಲ
ಆರಾಮಿಲ್ಲ. ಯಾಕೆ ಸಾಲಿಗೆ ಯಾಕೆ ಹೋಗಿಲ್ಲ ನೀನು?
ಹಾಂ ಬರ್ರಿ.
ಹಾಂ, ಸಾಲಿಗೆ ಯಾಕೆ ಹೋಗಿಲ್ಲ?
ಹಾಂ ಒರೆಸ್ತೀನಿ, ನೀವು ಸೆಟ್ ಮಾಡಿರಿ, ಒರೆಸ್ತೀನಿ ರೀ. ಅಲ್ಲೇ ಒರೆಸ್ಬಿಡ್ತೀನಿ ತಡ್ರಿ, ಸೆಟ್ ಮಾಡಿ. ನಿನ್ನೆ ಒರ್ಸಾಕತ್ತಿದ್ದೀನಿ ರೀ, ಇವ ನನ್ನ ಮಗ ತೊಗೊಂಡು ಒಗದಾಡಕತ್ತ ಮತ್ತೆ ಅಷ್ಟ ತೆಗೆದಿಟ್ಟೆ. ಆಮೇಲೆ ಒರ್ಸಿದ್ರ ಆತಂತ ನೆನಪಾಗಿಲ್ಲ. ಆಮೇಲೆ ಈಗ ಮಾಡ್ಕೊಂಬಂದ್ರೇನು ರೀ ಪ್ಯಾನ? ಹ್ಞೂ ತಡ್ರಿ, ಫೋನ್ ಹಚ್ತೀನಿ ನನ್ನ ಮಗ. ಏನು ರೀ? ತಡ್ರಿ ನೋಡಲ್ಲೇ ಡೇಂಜರ್ ಆಕಳನ ಅದು, ಅದಕ್ಕೆ ಹಂಗಿರ್ತೈತೆ ಅದು ಮ್ಯಾಗ ಎತ್ತರ, ಅದಕ್ಕೆ ಅಂಜೋದೈತೇನೆ. ನಮಸ್ಕಾರ ಮಾಡು ಹೋಗು. ಡೇಂಜರ್ ಆಕಳ ಬಂದೈತೆ ಅಂತದು ಎತ್ತರ ಐತಲ್ಲ ಅಲ್ಲಿ ಮ್ಯಾಲ ಹಿಂಗೆ.
ಏನ್ ಖಾಲಿನೇ ಯಾಕೆ ಬಿಟ್ಟು ಹೋಗಿತ್ತು?
ಮಾ, ಇದು ತಗೋ ಒಳಗೆ. ಮಾಮ.
ಹಾ.
ಇಲ್ಲಿ.